ಅವರಿಬ್ಬರದು ಜಾತಿ ಧರ್ಮವನ್ನ ಮೀರಿದ ಪ್ರೀತಿ. ಪ್ರೀತಿಗಿಂತ ಧರ್ಮ ಮುಖ್ಯ ಅಲ್ಲ ಅಂತ ನಾಲ್ಕು ವರ್ಷ ಬಿಟ್ಟಿರಲಾರ್ದಷ್ಟು ಪ್ರೀತಿ ಮಾಡಿದ್ರು. ಯಾವಾಗ ಹೆತ್ತವರ ವಿರೋಧ ಮಾಡಿದ್ರೋ ಕದ್ದು ಮುಚ್ಚಿ ಮದುವೆಯೂ ಕೂಡ ಆಗಿದ್ರು. ಎರಡು ಮಕ್ಕಳಾಗುವವರೆಗೂ ಕೂಡ ಚೆನ್ನಾಗಿದ್ದಂತ ಗಂಡ ಈಗ ಪತ್ನಿ ಪಾಲಿಗೆ ಯಮಗಂಡನಾಗಿದ್ದಾನೆ. ಧರ್ಮ ಮೀರಿದ ಪ್ರೀತಿ, ಗಂಡನೇ ಆದ ಪರಮಪಾಪಿ. ಮನೆ ಬಿಟ್ಟು ಬಂದವಳ ಪಾಲಿಗೆ ಗಂಡನೇ ಯಮಗಂಡ. ಹಿಂದೆಲ್ಲ ಪ್ರೀತಿ ಪ್ರೇಮ ಅಂದ್ರೆ ಪವಿತ್ರವಾದುದು ಅಂತಿದ್ರು. ಆದ್ರೆ ಈಗಿನ ಪ್ರೀತಿ ಅಂತಂದ್ರೆ ಅದೆಷ್ಟೋ ಜನರ ಪಾಲಿಗೆ ಪಾಯ್ಸನ್ ಆಗೋಗಿದೆ. ಪ್ರೀತಿಸಿ ಮದುವೆ ಆದ ಕೆಲವರ ಪಾಲಿಗೆ ಪತ್ನಿಯೇ ಹಂತಕಿ ಆಗಿದ್ರೆ, ಇನ್ನು ಕೆಲವರ ಪಾಲಿಗೆ ಗಂಡನೇ ಯಮಗಂಡನಾಗ್ತಿದ್ದಾನೆ. ಇವರಿಬ್ಬರ ಕಥೆಯಲ್ಲಿ ಆಗಿದ್ದೂ ಇದೆ. ಮನೆ ಮಠ ಬಿಟ್ಟು ಧರ್ಮವನ್ನ ಮೀರಿ ಬಂದವಳು ದುರಂತ ಅಂತ್ಯ ಕಂಡಿದ್ದಾಳೆ. ಗಂಡನ ಅನುಮಾನದ ಹುಚ್ಚಿಗೆ ಅಮಾಯಕಿ ದುರಂತ ಅಂತ್ಯ ಕಂಡಿದ್ದಾಳೆ.
గుంతమరి హాస్పిటల్కు నేను అడ్మిట్ చేస్తానని పిలుచుకొచ్చినాను.
ಹ್ಮ್
ఆటంక పిలుచుకొని వచ్చి మళ్ళీ ఫోన్ చేస్తే ఇంట్లో ఉన్నానమ్మా అని.
ಹ್ಮ್
ఇంక రెండు కొద్దికు అమ్మ చాలా సీరియస్ అయిపోయింది, ఏం మళ్ళీ లేదమ్మా, నోరు కూడా మాట్లాడలేదు అని.
ಹ್ಮ್ ಹ್ಮ್ ಹ್ಮ್
సరే నాన్న, ఏం నాన్న ఇట్లా ఇట్లా అయిపోయింది అని చెప్పి మళ్ళీ పిలుచుకురమ్మని పిలుచుకొని వచ్చినాడు.
ಹ್ಮ್
కార్లో అంబులెన్స్ మాట్లాడినాము, అంబులెన్స్ వేసుకున్నాము, బాగేపల్లి పోయినాం.
ಹ್ಮ್
ಇವನೇ ನೋಡಿ ಪ್ರೀತಿಸಿ ಮದುವೆ ಆದವಳ ಪಾಲಿಗೆ ರಣ ರಕ್ಕಸನಾದ ಗಂಡ. ಹೆಸರು ಬಾಲು ಅಂತ. Chikkaballapur ಜಿಲ್ಲೆ ಚೋಳೂರು ತಾಲೂಕಿನ ನಿವಾಸಿ. ಡ್ರೈವರ್ ಕೆಲಸ ಮಾಡಿಕೊಂಡಿದ್ದ ಈತ ದಿಲ್ಶಾನ್ ಅನ್ನೋ ಮುಸ್ಲಿಂ ಯುವತಿಯನ್ನ ಪ್ರೀತಿಸ್ತಿದ್ದ. ಇಬ್ರು ಕೂಡ ಮನಸಾರೆ ಇಷ್ಟಪಟ್ಟಿದ್ರಿಂದ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರು. ಆದ್ರೆ ಇವರ ಪ್ರೀತಿಯ ವಿಷ ಹೆತ್ತವರಿಗೆ ಗೊತ್ತಾಗ್ತಿದ್ದಾಗೆ ವಿರೋಧ ಮಾಡೋದಕ್ಕೆ ಶುರು ಮಾಡಿದ್ರು. ಹೇಗೋ ಕದ್ದು ಮುಚ್ಚಿ ಮದುವೆ ಆಗ್ತಿದ್ದಂತೆ ಪತ್ನಿಗೆ ಕವಿತಾ ಅಂತ ಹೆಸರು ಬದಲಾಯಿಸಿದ್ದ. ಮೊದಲೆಲ್ಲ ಗಂಡ ಹೆಂಡತಿ ಚೆನ್ನಾಗೇ ಇದ್ರು. ಹೀಗಾಗಿ ಇಬ್ಬರ ಮುದ್ದಾದ ಮಕ್ಕಳು ಕೂಡ ಹುಟ್ಟಿದ್ರು. ಆದ್ರೆ ದಿನಗಳು ಕಳೆದಂತೆ ಅನುಮಾನದ ಹುಚ್ಚನಾಗಿ ಬದಲಾಗಿದ್ದ. ಕುಂತ್ರು ಅನುಮಾನ, ನಿಂತ್ರು ಅನುಮಾನ. ಇದೇ ವಿಷಯಕ್ಕೆ ಪತ್ನಿ ಜೊತೆ ಸದಾ ಜಗಳ ಆಡ್ತಿದ್ದ. ಮೊನ್ನೆ ಕೂಡ ಇದೇ ವಿಷಯಕ್ಕೆ ಜಗಳ ಶುರುವಾಗಿದೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ ಹೆಂಡತಿ ತಲೆ ಚಿಪ್ಪು ಎಗರಿಸಿದ್ದಾನೆ.
నేను ఇంటికి వచ్చేదే లేదు, నేను ఉండేది హాస్పిటల్లో, హాస్పిటల్లోనే ఉండిపోయి హాస్పిటల్లోనే పని చేసుకుని ఉండిపోతాను.
అవునా? మీ ఇద్దరు ఉండేది. ఆహా. రాత్రి ఏం సీరియస్ అని చెప్పొచ్చింది హాస్పిటల్కి?
హాస్పిటల్కి సీరియస్ కాదు, ఆ, కొట్టేసినానమ్మా అని పిలుచుకొని వచ్చినాడు.
ಹ್ಮ್ ఏంట్లా?
ఆ, కార్లో కార్లో తోడుకొని వచ్చినాడు.
కార్లో తోలుకొని వచ్చినాడు.
ಯಾವಾಗ ಕವಿತಾಳ ತಲೆಬುರುಡೆ ಓಪನ್ ಆಯಿತೋ ಅಲ್ಲೇ ಒದ್ದಾಡೋಕೆ ಶುರು ಮಾಡಿದ್ದಾಳೆ. ಈ ವೇಳೆ ಅದೇನು ಅನ್ಸುತ್ತೋ ಗೊತ್ತಿಲ್ಲ, ಪತ್ನಿ ತಲೆ ಒಡೆದ ಗಂಡನೇ ಆಸ್ಪತ್ರೆಗೆ ಕರೆದುಕೊಂಡು ಹೊರಟಿದ್ದ. ಆದರೆ ಮಾರ್ಗ ಮಧ್ಯದಲ್ಲೇ ಕವಿತಾ ಉಸಿರು ಚೆಲ್ಲಿದ್ದಾಳೆ. ಘಟನೆ ಸಂಬಂಧ ತನಿಖೆಗಿಳಿದ ಪೊಲೀಸರು ಬಾಲುವನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ನಲ್ಲಿ ಅನುಮಾನದ ಹುಚ್ಚಿಗೆ ಬಿದ್ದವನ ಪ್ರೀತಿಸಿ ಮದುವೆಯಾದವಳನ್ನೇ ಕೊಂದು ಕೇಕೆ ಹಾಕಿದ್ದಾನೆ. ಅಪ್ಪನ ದುಡುಕಿನ ಕೆಲಸಕ್ಕೆ ಇಬ್ಬರು ಹೆಣ್ಣು ಮಕ್ಕಳು ಅನಾಥರಾಗಿದ್ದಾರೆ. Crime bureau, Rebel T V, Bengaluru.